ಅಡುಗೆಗೆ ಒಳ್ಳೆ ಪದಾರ್ಥಗಳನ್ನ ಹಾಕ್ಬಿಟ್ರೆ ರುಚಿ ಬರೋದಿಲ್ಲ ಬಿಸಿ ಬಿಸಿಯಾಗಿ ತಿನ್ನಬೇಕು ಮಾಡೋ ಅಡುಗೆನ ಪ್ರೀತಿಯಿಂದ ಮಾಡಬೇಕು ಅಡುಗೆ ಮಾಡಾದ ನಂತರ ಪ್ರೀತಿಯಿಂದ ಸ್ವೀಕರಿಸಬೇಕು ಆಗಲೇ ಅಡುಗೆ ರುಚಿ ಬರ್ತಕ್ಕಂಥದ್ದು ಆ ರೀತಿಯಾದಂಥ ಬಹಳ ಸೊಗಸಾದ ರುಚಿ ಇರತಕ್ಕಂಥ ಒಂದು ರೆಸಿಪಿ ಅಂದರೆ ಬಾಸುಮತಿ ಅಕ್ಕಿನ ಉಪಯೋಗಿಸಿ ಹಾಗೆ ಹಿಡಿದಂಥ ಬೇಳೆನ ಉಪಯೋಗಿಸಿ ತಯಾರು ಮಾಡ್ತಾ ಇರತಕ್ಕಂಥ ಈ ಒಂದು ಗೀ ರೈಸ್ ಹಾಗೆ ಬನ್ನಿ ಈ ರೆಸಿಪಿ ಮಾಡೋದಕ್ಕೆ ಪದಾರ್ಥಗಳು ಬೇಕು ಹಾಗೆ ತಯಾರು ಮಾಡೋರಂತೆ ರೈಸ್ ಮಾಡೋದಕ್ಕೋಸ್ಕರ ನಾವಿಲ್ಲಿ ಒಂದು ಕಪ್ ಅಳತೆಯ ಬಾಸುಮತಿ ಅಕ್ಕಿನ ತಗೊಂಡಿದ್ದೀವಿ ಈಗ ಎಕ್ಕಿನ ಹತ್ತು ನಿಮಿಷಗಳ ಕಾಲ ನೀರಲ್ಲಿ ನೆನೆಸ್ಬೇಕಾಗತ್ತೆ ಅದಕ್ಕೋಸ್ಕರ ಮತ್ತೊಂದು ಬಟ್ಲನ್ನ ತಗೊಂಡಿರ್ತಕ್ಕಂಥದ್ದು ಈ ಬಟ್ಲಿಗೆ ಒಂದು ಕಪ್ ಅಳತೆಯ ಅಕ್ಕಿನ ಹಾಕಿ ಅಕ್ಕಿ ಮುಳುಗುವಷ್ಟು ನೀರನ್ನು ಹಾಕಬೇಕಾಗತ್ತೆ ಈಗ ಅಕ್ಕಿ ನೀರಲ್ಲಿ ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ನೆನೆಲಿ ಈ ಸಮಯದಲ್ಲಿ ಈ ಒಂದು ಗೀ ರೈಸಿಗೆ ಬೇಕಾದಂಥ ಒಗ್ಗರಣೆಯನ್ನು ಸಿದ್ಧ ಮಾಡ್ಕೊಳ್ಳೋಣ ಈಗ ಒಗ್ಗರಣೆ ಮಾಡೋದಕ್ಕೋಸ್ಕರ ಕುಕ್ಕರ್ನ ಬಿಸಿ ಮಾಡ್ಕೊಳ್ತಾ ಇದ್ದೇವೆ ಈಗಿಲ್ಲಿ ಬಿಸಿಯಾದಂಥ ಕುಕ್ಕರ್ಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ ಈಗಿಲ್ಲಿ ಎಣ್ಣೆ ಬಿಸಿಯಾಗಿದೆ ಈ ರೀತಿ ಎಣ್ಣೆ ಬಿಸಿಯಾದ ನಂತರ ಎರಡು ಟೇಬಲ್ ಸ್ಪೂನ್ ತುಪ್ಪನ ಹಾಕಿ ತುಪ್ಪನೂ ಸಹ ಬಿಸಿ ಮಾಡ್ಕೋಬೇಕು ಈಗಿನ ನೋಡ್ತಾ ಇರ್ಬೋದು ತುಪ್ಪನೂ ಸಹ ಬಿಸಿಯಾಗಿ ಕರಗಿದೆ ಎಣ್ಣೆ ಜೊತೆ ಬೆರೆತಿದೆ ಈ ಸಮಯದಲ್ಲಿ ಮಸಾಲ ಪದಾರ್ಥಗಳನ್ನ ಹಾಕೋಬೇಕಾಗತ್ತೆ ಎಲ್ಲ ಮಸಾಲ ಪದಾರ್ಥಗಳ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ ಈ ಮಸಾಲ ಪದಾರ್ಥಗಳ ಜೊತೆನೆ ಎರಡು ಪಲಾವೆಲನ್ನ ಹಾಕಿ ನಂತರ ಹತ್ತು ಗೋಡಂಬಿಗಳನ್ನ ಹಾಕಿ ಈ ಪದಾರ್ಥನೆಲ್ಲ ಒಂದು ಮೂವತ್ತು ಸೆಕೆಂಡ್ಗಳ ಕಾಲ ಫ್ರೈ ಮಾಡ್ಕೋಬೇಕು ಈಗ ಮೂವತ್ತು ಸೆಕೆಂಡ್ಗಳ ಕಾಲ ಈ ಪದಾರ್ಥನೆಲ್ಲ ಫ್ರೈ ಮಾಡಾಯಿತು ನಂತರ ಈಗ ನಾಲ್ಕರಿಂದ ಐದು ಹಸಿ ಮೆಣಸಿನಕಾಯಿನ ಮದ್ಯಕ್ಕೆ ಸೀಳಿ ಬಳಸ್ತಾ ಇರತಕ್ಕಂಥದ್ದು ಖಾರಾನ ತಮ್ಮ ಇಚ್ಛಾನುಸಾರ ಏರುಪೇರು ಮಾಡ್ಕೋಬೋದು ಹಾಗೆ ಈ ರೀತಿ ಭಾಳ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಈರುಳ್ಳಿನ ಹಾಕಿ ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು ಈ ರೀತಿ ಇದನ್ನೆಲ್ಲ ಫ್ರೈ ಮಾಡಬೇಕಾದ್ರೆ ಫ್ಲೇಮನ್ನು ಮೀಡಿಯಮ್ಗೆ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ ಈಗಿಲ್ಲಿ ಈರುಳ್ಳಿನ ಮೂರರಿಂದ ನಾಲ್ಕು ನಿಮಿಷದವರೆಗೂ ಚೆನ್ನಾಗಿ ಫ್ರೈ ಮಾಡಾಯಿತು ಈ ರೀತಿ ಈರುಳ್ಳಿನ ಫ್ರೈ ಮಾಡಿದ ನಂತರ ಈ ಸಮಯದಲ್ಲಿ ಸ್ವಲ್ಪನೇ ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕಿ ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಒಂದು ಮೂವತ್ತು ಸೆಕೆಂಡ್ಗಳ ಕಾಲ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು ಈ ರೀತಿ ಮೂವತ್ತು ಸೆಕೆಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಫ್ರೈ ಮಾಡೋದ್ರಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿರ್ತಕ್ಕಂಥ ವಾಸನೆ ಹೋಗುತ್ತೆ ಅಂತ ಈಗಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಮೂವತ್ತು ಸೆಕೆಂಡ್ಗಳ ಕಾಲ ಚೆನ್ನಾಗಿ ಫ್ರೈ ಮಾಡಾಯಿತು ನಾವು ಒಂದು ಕಪ್ ಅಳತಿಯ ಬಾಸುಮತಿ ಅಕ್ಕಿನ ಬಳಸ್ತಾ ಇರೋದ್ರಿಂದ ಅದರಲ್ಲೂ ಅಕ್ಕಿನ ಹತ್ತು ನಿಮಿಷಗಳ ಕಾಲ ನೀರಲ್ಲಿ ನೆನೆಸಿರೋದ್ರಿಂದ ಒಂದೂವರೆ ಕಪ್ಪಷ್ಟು ನೀರನ್ನು ಹಾಕೋಬೇಕಾಗತ್ತೆ ಈ ರೀತಿ ನೀರನ್ನು ಹಾಕಾದ ನಂತರ ಅರ್ಧ ಕಪ್ ಅಳತೆಯ ಇದಕ್ಕಿದ ಅವರೇ ಬೆಳೆನ ಹಾಕ್ತಾ ಇರತಕ್ಕಂಥದ್ದು ನಾವು ಇಷ್ಟೊತ್ತೇನು ಒಗ್ಗರಣೆ ಮಾಡ್ಕೊಂಡವಲ್ಲ ಆ ಸಮಯದಲ್ಲಿ ಆಗಲೇ ನೆನೆಸಿಟ್ಟಂತಾಕಿ ಭಾಳ ಚೆನ್ನಾಗಿ ನೆಂದಿದೆ ಒಮ್ಮೆ ನೀಟಾಗಿ ತೊಳೆದು ತದನಂತರ ಕುಕ್ಕರ್ಗೆ ಹಾಕೊಳ್ತಾ ಇರ್ತಕ್ಕಂಥದ್ದು ಅಕ್ಕಿನೂ ಹಾಕಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗಾಗಲೇ ನಾವು ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕಿದ್ದೀವಿ ಈಗ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ಅಕ್ಕಿ ಕೊತ್ತಂಬರಿ ಸೊಪ್ಪು ಉಪ್ಪು ಎಲ್ಲ ಚೆನ್ನಾಗಿ ಹಾಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿ ರೈಸ್ ಅಂದರೆ ಸ್ವಲ್ಪ ಬಣ್ಣ ಬಿಳಿಯಾಗೇ ಇರಬೇಕು ಗೀ ರೈಸ್ಗೆ ಅದರದೇ ಆದಂಥ ಟೆಕ್ಸ್ಚರ್ ಇರುತ್ತೆ ಅದರದೇ ಆದಂಥ ಬಣ್ಣ ಇರುತ್ತೆ ಹಾಗೆ ರುಚಿಯೂ ಸಹ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಾದ ನಂತರ ಈಗ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಎರಡು ವಿಸಲು ಕೂಗಿಸ್ಕೋಬೇಕಾಗುತ್ತೆ ಕುಕ್ಕರು ಎರಡು ವಿಸಲ್ ಬಂದು ಕುಕ್ಕರ್ ತಣ್ಣಗಾದ ನಂತರ ನೋಡೋಣ ಯಾವ ರೀತಿಯಾಗಿ ಗೀ ರೈಸ್ ಸಿದ್ಧವಾಗಿರುತ್ತೆ ಅಂತ ಈಗ ಇಲ್ಲಿ ಕುಕ್ಕರ್ ಎರಡು ವಿಸಲ್ ಬಂದಾಯಿತು ಫ್ಲೇಮನ್ನು ಆಫ್ ಮಾಡ್ಕೊಳೋಣ ಕುಕ್ಕರ್ ಕಂಪ್ಲೀಟ್ ಆಗಿ ತಣ್ಣಗಾಗ್ಲಿ ಕುಕ್ಕರ್ ಎರಡು ವಿಸಲ್ ಬಂದಾದ ನಂತರ ಕಂಪ್ಲೀಟ್ ಆಗಿ ತಣ್ಣಗಾಗಿದೆ ಹಾಗೆ ತಾವಿಲ್ಲಿ ನೋಡ್ತಾ ಇರಬಹುದು ಬಿಸಿ ಬಿಸಿಯಾಗಿ ಬಹಳ ಸೊಕ್ಸಾಗಿ ಒಳ್ಳೆ ಟೆಕ್ಸ್ಚರ್ ಅಲ್ಲಿ ಒಳ್ಳೆ ಅರೋಮದಿಂದ ಕುಡಿರತಕ್ಕಂಥ ಗೀ ರೈಸ್ ಸಿಗುವುದು ಇದು ಬರೀ ಗೀ ರೈಸ್ ಅಲ್ಲ ಇದಕ್ಕಿದ್ದ ಅವರೇ ಬೆಳೆಯ ಗೀ ರೈಸ್ ಈಗ ಬಿಸಿನಲ್ಲಿ ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಅದರಲ್ಲೂ ಬಾಸುಮತಿ ರೈಸಲ್ಲಿ ಈ ಒಂದು ಗೀ ರೈಸನ್ನು ತಯಾರು ಮಾಡಿರೋದ್ರಿಂದ ಹಾಗೆ ಹತ್ತು ನಿಮಿಷಗಳ ಕಾಲ ಅಕ್ಕಿನ ನೀರಲ್ಲಿ ನೆನೆಸಿ ಒಂದೂವರೆ ಕಪ್ ನೀರನ್ನು ಬಳಸಿರೋದ್ರಿಂದ ಎಷ್ಟು ಉದುದುರಾಗಿ ಸಿದ್ಧವಾಗಿದೆ ನೋಡಿ ಮಿಕ್ಸ್ ಮಾಡ್ತಾ ಇದ್ದಾರೆ ಬಿಸಿನಲ್ಲೇ ಘಮ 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 ಅಂತ ಒಳ್ಳೆಯ ಅರಮ ಬರುತ್ತೆ ಈ ಬಿಸಿಯಾದಂಥ ಗೀ ರೈಸ್ಗೆ ಕಾಂಬಿನೇಷನ್ ಏನು ಅಂತ ಕೇಳ್ತೀರ ಖಂಡಿತ ಮಸಾಲ ಭರಿತವಾದಂಥ ಇದಕ್ಕಿದ್ದ ಅವರೇ ಬೇಳೆ ಸಾರು ಗೀ ರೈಸ್ ಮಾಡಿದಾಗ ಇದಕ್ಕಿದ್ದ ಅವರೇ ಬೆಳೆ ಸಾರಾರು ಮಾಡಿ ಅಥವಾ ಇದಕ್ಕಿದ್ದ ಅವರೇ ಬೆಳೆ ಸಾರು ಮಾಡಿದಾಗ ಖಂಡಿತ ಈ ಗೀ ರೈಸನ್ನು ಒಮ್ಮೆ ಮಾಡಿ ನೋಡಿ ಎರಡರ ಕಾಂಬಿನೇಷನ್ನು ವಾಹ್ ಅದ್ಭುತ ಹಾಗಿದ್ರೆ ನೋಡ್ಕೊಂಡ್ರಲ್ಲ ಯಾವ ರೀತಿಯಾಗಿ ಬಿಸಿಯಾಗಿ ರುಚಿಯಾಗಿ ಹಾಗೆ ಒಳ್ಳೆ ಟೆಕ್ಸ್ಚರಲ್ಲಿ ರೈಸನ್ನು ಅದು ಇದಕ್ಕಿದ್ದ ಅವರೇ ಬೆಳೆಯ ಗೀ ರೈಸನ್ನು ಬಹಳ ಪ್ರೀತಿಯಿಂದ ತಯಾರು ಮಾಡೋದು ಅಂತ ಖಂಡಿತ ಬಿಸಿನಲ್ಲೇ ತಿನ್ನೋದನ್ನು ಮರಿಲೇಬೇಡಿ ಅಂತ ಹೇಳ್ತಾ ಹಾಗಿದ್ರೆ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಂತ ಇದಕ್ಕಿದ್ದ ಅವರೇ ಬೆಳೆಯೋ ಗೀ ರೈಸ್ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ ಜೊತೆಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ ಎಲ್ಲದಕ್ಕಿಂತ ಹೆಚ್ಚಾಗಿ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ ಭಾಗ್ಯ ಮತ್ತು ಗಿರೀಶ್ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ